ಬಂದಿರಿ?
ನಾವು ಗೋಕಾಕ ತಾಲೂಕ ನಾಗನೂರ್.
ಹೌದ್ರಿ?
ಹ್ಞೂ ರೀ.
ಎಷ್ಟ್ ವಾರ ಆಯ್ತ್ರಿ ಬರ್ಲಾಕತ್ತಿ?
ನಾವು 5 ವಾರ ಆತ್ರಿ.
ಈಗ ನೀವು ಎದ್ರಸಿಂದ ಬಂದಿರಿ?
ನಾವು ಕಾಲಿನ ಸಂಬಂಧ ರೀ.
ಹಾ.
ಹಾಂ ರೀ.
ಕಲ್ಯಾಣ. ನಿಮ್ಗೆ ಎಷ್ಟು ವಾರನ ಕಡಿಮೆ ಅದಾವ್ರಿ?
ನಮ್ದೇನ ಒಟ್ಟ 3 ವಾರ ನನಗ್ರಿ ಬರಾಬರಿ ಆಗಿತ್ರಿ. ಒಂದ್ ವಾರ ಮಳೆ ಐತ್ರಿ, ಹೊಳಿ ಬಂದ ಸುಳ್ಳಾಗಿತ್ರಿ.
ಹಾ ರೀ.
ಇದ್ 4 ವಾರದಾಗ ಮತ್ತೆ ಬುಲೋರ್ ತುಂಬಂದ್ರಿ.
ಹಾ ರೀ.
ಬರತ್ರಿ. ಮತ್ತ್ ಇದ 5ನೇ ವಾರ ರೀ.
ಈಗ ಪೂರಾ ಕಡಿಮೆ ಆಗ್ಯದ?
ಈಗ ಏನ್ ಏ ಮೊದಲ್ರಿ ಸುಳ್ಯಾಗ ಊಟ ಮಾಡ್ಬೇಕಾರ್ರಿ ಕಾಲ್ ಉದ್ದ ಬಿಟ್ಟು ಕೊಡ್ಬೇಕ್ರಿ.
ಮೊದಲ್ ಹೆಂಗ್ ತ್ರಾಸ ಇತ್ತು ನಿಮ್ಗ, ಈಗ ಹೆಂಗ? ಹಾ ರೀ.
ಮತ್ತೆ ಇವ್ ನಡ್ಕೊ ಅಡ್ಯಾಡ್ಬೇಕಾರ ಒಟ್ಟ ಕಾಲ್ ಇಲ್ಲಿಂದ ಆಟ ಹೋಗ್ಬೇಕಾದ್ರೆ ರಗಡೆ ಆಗಿತ್ತ ನಾ ಸುಳ್ಯಾಗ.
ಈಗ ಏನು ಇಲ್ಲ?
ಈಗೇನಿಲ್ರಿ.
ಕೆಲಸ ಪಲಸ ಎಲ್ಲ ಮಾಡ್ತಾರೆ?
ಎಲ್ಲ ಕಸ ಅಲ್ರಿ, ಕಸ ತೆಗಿಬೇಕಾದ್ರ ಕಾಲ್ ಉದ್ದ ಬಿಟ್ಟು ತೆಗಿಬೇಕ್ರಿ.
ಹಾ ರೀ.
ಈಗ ಅಂತಂದ್ರ ಚಾಚಾಗ ದಗದ ಬಡದ್ರ ನನಗೆ ಚಾಯಿಗೆ ನಿದ್ದೆ ಹತೈತಿ, ಕಾಲು ಯಾಕೆ ಅನ್ನೋದಿಲ್ಲ.
ಹಾ ರೀ.
ಮತ್ತೆ ಕೊಳ ನೀರ್ ಹೊತ್ರ.
ಅರಕೆರೆದಿಂದ ಬಂದಿರಿ. ಎಷ್ಟು ವಾರ ಆಯ್ತ್ರಿ?
ಈಗ 5ನೇ ವಾರ ಇದು.
ನಿಮ್ ಮೊದಲ ಬ್ಯಾನ್ ಹೆಂಗಿದ್ದು, ಈಗ ಹೆಂಗದಾವ?
ಈಗ ಆರಾಮ್ ಅದ್ರಿ.
ಆರಾಮ್ ಆಗ್ಯದ್ರಿ.
ಎಲ್ಲಾ ದವಾಖಾನೆ ಫವಾಖಾನೆ ಎಲ್ಲ ಮಿಕ್ಕಿ ಮುತ್ತನ್ ಬಲ್ಲಿ ಬಂದು ಈಗೆಲ್ಲ
ಚಲೋ ಆತಿಲ್ಲ.
ಎಲ್ಲ ಮಾಡಿ ಎಲ್ಲ ಶಿಸ್ತಾಗಿ ಬಿಟ್ಟದ್ರಿ ಈಗ.
ಅಜ್ಜಾರ ಚಲೋ ಬಿಡ ನಮ್ಗೆಲ್ಲ.
ಯಾವಾದು ಮಾಡಿದ್ರು ಸ್ವಚ್ಛ ಇದ್ದಿದ್ದಿಲ್ರಿ. ಇಲ್ಲಿ ಯಾವ್ದು ಮಾಡ್ಬೇಕು ಯಾವ್ದು ಇಲ್ಲ ಅನ್ನಂತದ್ ಪೂರಾ ಬಿಟ್ಟು ಆಸೆ ಬಿಟ್ಟೆ ಕೂತಿದೇವ್ರಿ. ಈಗ ಇಲ್ಲಿ ಬರ್ಬೇಕು ಶಿವನಿಗೆ ಅಮೋಘಸಿದ್ಧ ಮುತ್ಯಾನ್ ಬಲ್ಲಿ ಆಯ್ತಿ ಹಿಂಗ ಆದ ನಾವು ಬಂದ್ ಕೇಸಿನ ಮಾಡಿದ್ಕ ಈಗ ಸ್ವಾರ್ಥಿಕ ಅಗದಿ ಆನಂದ ಆಗಿಬಿಟ್ಟದ್ರಿ.
ನಮ್ಮ ಸಾರ್ಥಕ ಅದು.
ಮುತ್ಯಂದ ಆಶೀರ್ವಾದದಿಂದ ಅಗದಿ ಆನಂದ ಆಯ್ತು ನೋಡ್ರಿ.
ಆನಂದ ಆಗ್ಯದಲ್ರಿ? ಕಡಿಮೆ ಆಗ್ಯದಲ್ರಿ?
ಈಗ ಕಡಿಮೆ ಆಗ್ಯದ.
100ಕ್ಕೆ 100 ಕಮ್ಮಿ ಆಗೈತಿ.
100ಕ್ಕೆ 100 ಕಡಿಮೆ ಆಗ್ಯದ.
100ಕ್ಕೆ 100 ಕಮ್ಮಿ ಆಗೈತಿ. ಏ ಬಾಳ ತ್ರಾಸ ರೀ. ಎಲ್ಲಾ ದವಾಖಾನೆ ತೋರ್ಸಿ ಏನೋ ಆರಾಮ ಆಗ್ತಿದಿಲ್ಲ. ಇಲ್ಲಿ ಬಂದ್ಮ್ಯಾಗ ಏನಾರ ಎರಡನೇ ವಾರದಾಗೆ ಅವ್ರಿಗೆ ಆರಾಮ ಅನ್ಸಾಕತ್ರಿ. ಅಂದ್ರ ನಾವು ಈಗ 5ನೇ ವಾರ ಇದು ಬರತ್ತೇವ್ರಿ ಕಂಟಿನ್ಯೂ. ಯಾಕ ಮುತ್ಯಾಗ ಬಂದ್ ಏನ್ ನಮಸ್ಕಾರ ಮಾಡೋದಕ್ಕೆ ಏನಾಗೋದು?
ನಾವು ಕಾಲ್ ನೋವು, ಕೈ ನೋವು, ಸೊಂಟ ನೋವು ಬಾಳತ್ರಿ. ಚಕ್ಮುಕ್ಲಕ್ಕಿಂದ ಊಟ ಮಾಡಕ್ ಬರ್ದಿಲ್ಲ ನಮ್ಗೆ.
ಹಾ ರೀ. ಈಗ
ಈಗ ಚೇರಿನ ಮೇಲೆ ಊಟ ಮಾಡ್ತೀವಿ. ಈಗ ಚಕ್ಮುಲ್ಕಿಂದ ಊಟ ಮಾಡ್ತೀನಿ ರೀ. ಮೂರನೇ ವಾರ ಈಗ ಬಂದಿರೋದು.
ಕಡಿಮೆ ಆಗ್ಯದ?
ಎರಡನೇ ವಾರಾಗ ಕಮ್ಮಿ ಆತು, ನಾನು ಬ್ಯಾಡ ಬಿಡ ಅಂತ ಬಿಟ್ಟೆ. ನಮ್ಮ ಹುಡುಗಿದ್ದ ಏ ಮೂರನೇ ವಾರ ಬಾ ಅಂತ ಹೇಳಿದ್ರು.
ಹಾ, ಕಡಿಮೆ ಆಗ್ಯದ್ರಿ?
ಕಡಿಮೆ ಆಗೈತ್ರಿ.
ಏನು ಪ್ರಾಬ್ಲಮ್?
ಏನು ಪ್ರಾಬ್ಲಮ್ ಇಲ್ಲ.
ಆರಾಮ್ ಆಗ್ಯದಲ್ರಿ?
ಆರಾಮಾಗೈತ್ರಿ.
ಯಾವ ಮಠಕ್ಕೆ ಬಂದಿರಿ?
ನಾವು ಅಮಾವಾಸ್ಯೆ.
ಒಂದು 6 ಮಂದಿ ಕರ್ಕೊಂಡ್ ಬಂದ್ರಿ. ಅವ್ರಿಗೆ ಆರಾಮ ಆದ್ಮೇಲೆ ಮತ್ತೊಂದು 14 ಮಂದಿ ಕರ್ಕೊಂಡ್ ಬಂದ್ರಿ. ಅವ್ರಿಗೆಲ್ಲ ಆರಾಮ ಆಯ್ತ್ರಿ. ಏನ್ ಪ್ರಾಬ್ಲಮ್ ಇಲ್ಲ, ಫುಲ್ ರಿಕವರಿ ಆಗಿದೆ. ಆಮೇಲೆ ಅವರಿಗೆ ಓಡಾಡಕ್ ಆಗ್ತದಿಲ್ಲ. ನಮ್ ಮಿಸಸ್ತೆ 5 ಲಕ್ಷ ಕೇಳಿದ್ರಿ ಆಸ್ಪತ್ರೆಯಲ್ಲಿ, ಬೆಂಗಳೂರಲ್ಲಿ 5 ಲಕ್ಷ ಕೇಳಿದ್ರು. ನಿಮ್ಮ ಮೊಣಕಾಲು ಎಲ್ಲ ಸೌದ್ ಬಿಟ್ಟವು, ಏನು ಇದ್ ಮಾಡಕ್ಕಾಗಲ್ಲ, ಚಿಪ್ ಹಾಕ್ಬೇಕು, 5 ಲಕ್ಷ ಆಗುತ್ತೆ ಅಂತ ಅಂದ್ರು. ಆಮೇಲೆ ಬೇರೆಯವರು ಆಪರೇಷನ್ ಮಾಡಿಸಿದ್ರೆ ಸರಿ ಹೋಗಲ್ಲ, ಅವ್ರು ನಡ್ಯಕ್ಕಾಗಲ್ಲ, ಕುಂತಲ್ಲೇ ಕುಂದ್ರಬೇಕಂತ ಹೇಳಿದ್ರು. ಹಂಗಾಗಿ ಮತ್ತೆ ಇಲ್ಲಿ ಯಾರೋ ಒಬ್ರು ಬ್ಯಾರ್ಯಾರು ಗುಣಮುಖ ಆಗಿದ್ ಕೇಳಿ ನೋಡಿ ಇಲ್ಲಿ ಬಂದಿರಿ ನಾನು ಕರ್ಕೊಂಡು. ನಮ್ಮ ಮಿಸಸ್ ಆರಾಮ ಆದ್ಮೇಲೆ ನಾನು ಬೇರೆಯವರಿಗೆಲ್ಲ ಹೇಳಿ ಮತ್ತೆ ನಾನು ಒಂದ್ 14 ಮಂದಿ ಕರ್ಕೊಂಡ್ ಬಂದಿನ್ರಿ.
ನೀವು ಯಾವ ಮಠಕ್ಕೆ ಬಂದಿದ್ರಿ?
ಅಮೋಘ ಸಿದ್ದೇಶ್ವರ.
ಯಾವ ಊರ್ರಿ?
ಶಿವಣಿಗಿ, ಶಿವಣಿಗಿ ಮಠಕ್ಕೆ ಬಂದೀನ್ರಿ.
ಕಡಿಮೆ ಆಗ್ಯದ್ರಿ?
ಕಡಿಮೆ ಆಯ್ತ್ರಿ, ಏನ್ ಪ್ರಾಬ್ಲಮ್ ಇಲ್ರಿ, ಬಹಳ ಚೆನ್ನಾಗ್ ಆಯ್ತ್ರಿ. ಅವ್ರಿಗೆ 5 ಲಕ್ಷ ಕೇಳಿದ್ರು ಕೂಡ ಆರಾಮ್ ಆಗಲ್ಲ ಅಂತ ಹೇಳಿದ್ರಿ. ಇವಾಗ ಚೆನ್ನಾಗಿದ್ದಾರೆ.
ನೀವ್ ಯಾವ ಊರಿಂದ?
ನಮ್ದು ಕೊಟ್ಟೂರ ತಾಲೂಕ್ ರೀ, ಬಳ್ಳಾರಿ ಡಿಸ್ಟಿಕ್, ಹೊಸಕೋಟೆ ಹೇಳ್ರಿ ನಮ್ದು. ಹೊಸಕೋಟೆಯಿಂದ ಬಂದಿದ್ರಿ ನಾವು.
ಮತ್ತೆ ನಿಮ್ದ್ರಿ?
ಏನೂ ಕೇಳಿಸಲ್ಲ. ಇವಾಗ ಇಲ್ಲಿ ಬಂದು ಇವಾಗ 15 ದಿನ ಆಯ್ತ್ರಿ ಇಲ್ಲಿ. ಎರಡು ಟೈಮ್ ಆಯ್ತ್ರಿ ಔಷಧಿ ಹಾಕೊಳಕ. ಇವಾಗ ಒಂದ್ 50% ಕಿವಿ ಕೇಳಕತ್ತಿದೆ ಎರಡು ಕಡೆಯಿಂದ. ಹಾ, ಕೇಳಕತ್ತೈತಿ. ಅದಕ್ಕೆ ಮತ್ತೆ ಇವಾಗ ಮತ್ತೆ ಬಂದಿವಿ, ಅಮೋಘ ಸಿದ್ದೇಶ್ವರ ಮಠಕ್ಕೆ ಬಂದಿವ್ರಿ. ಮತ್ತೆ ಇನ್ನೊಂದ್.